ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜ್ಞಾನಪ್ರಕಾಶ್ ಹಾಗೂ ಫಿಸಿಷಿಯನ್ ಡಾಕ್ಟರ್ ಯಶವಂತ್ ರವರುಗಳು ಸರ್ಕಾರದ ಯೋಜನೆಯಾದ ಪುನೀತ್ ರಾಜ್ಕುಮಾರ್ ರವರ ಹೃದಯ ಜ್ಯೋತಿ ಕಾರ್ಯಕ್ರಮದ ಅಡಿಯಲ್ಲಿ ಬರುವ ಹೃದಯಾಘಾತವಾದಾಗ ನೀಡುವ ಚಿಕಿತ್ಸೆ ಬಗ್ಗೆ ತಿಳಿಸಿದರು. ವೆಂಕಟೇಶ್ ಸರ್ ನಮಸ್ತೆ. ಆ, ಪುನೀತ್ ರಾಜ್ಕುಮಾರ್ ಅವರ ಹೃದಯ ಸಂಜೀವಿನಿನ ಯಾವುದೋ ಒಂದು ಹೃದಯ ಜ್ಯೋತಿ ಅನ್ನುವಂತಕ್ಕಂಥದ್ದು ಮಾಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಭ್ಯ ಇದೆಯಾ?
ಹೃದಯ ಜ್ಯೋತಿ.
ಅದ್ರ ಬಗ್ಗೆ ಒಂಚೂರು ವಿವರಣೆ ಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜ್ಞಾನ್ ಪ್ರಕಾಶ್, ಸಾರ್ವಜನಿಕ ಆಸ್ಪತ್ರೆ ಮಾಗಡಿಯ ಆಡಳಿತ ವೈದ್ಯಾಧಿಕಾರಿ. ನಮ್ಮ ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಹೃದಯ ತೀವ್ರ ಥರದ ಹೃದಯಾಘಾತ ಆದಂಥ ವ್ಯಕ್ತಿಗಳಿಗೆ ಅತಿ ತುರ್ತಾಗಿ ನೀಡಬೇಕಾದಂಥ ಕೆಲವೊಂದು ಔಷಧಿಗಳಿರುತ್ತೆ. ಇಷ್ಟು ದಿನ ಅದು ದೊಡ್ಡ ಮಟ್ಟದ ಆಸ್ಪತ್ರೆಯಲ್ಲಿ ಮಾತ್ರ ಸಿಗ್ತಾಯಿತ್ತು. ಈಗಾಗಲೇ ಹೇಳಿದಾಗೆ ನಮ್ಮ ಘನ ಸರ್ಕಾರದ ಒಂದು ಮುತುವರ್ಜಿಯಿಂದ ನಮ್ಮ ಮಾನ್ಯ ಆರೋಗ್ಯ ಸಚಿವರು ಹಾಗೂ ಮುಖ್ಯಮಂತ್ರಿಗಳ ಮುತುವರ್ಜಿಯಿಂದ ಇಂಥ ಒಂದು ಅತಿ ಹೆಚ್ಚು ಕಾಸ್ಟ್ ಆಗುವಂಥ, ಅತಿ ಹೆಚ್ಚು ಬೆಲೆ ಬಾಳುವಂಥ ಔಷಧಿಗಳು ನಮ್ಮ ತಾಲೂಕು ಮಟ್ಟದಲ್ಲಿ ಲಭ್ಯ ಆಗಿರೋದು ನಮ್ಮೆಲ್ರಿಗೂ ಸಂತಸದ ಸಂಗತಿ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಇಂಜೆಕ್ಷನ್ ಬರುತ್ತೆ, ಟೆನೆಕ್ಟಪ್ಲೇಸ್ ಅಂತ ಅಂತಾರೆ ಇದಕ್ಕೆ. ಇದು ಇಂಜೆಕ್ಷನ್ ಬಾಕ್ಸ್ ಇದು. ಇದನ್ನು ಯಾವಾಗಲೂ ಕೋಲ್ಡಲ್ಲಿ ಇಟ್ಟಿರಬೇಕು, ಫ್ರಿಡ್ಜಲ್ಲಿ ಇಟ್ಟಿರಬೇಕು. ಇದನ್ನು ಅದು ಏನು ಗೈಡ್ಲೈನ್ಸ್ ಇದೆ ಅದ್ರ ಪ್ರಕಾರನೇ ಸ್ಟೋರ್ ಮಾಡಬೇಕು. ಹಾಗಾಗಿ ಅದನ್ನು ಅದೇ ಥರನೇ ಯೂಸ್ ಮಾಡಬೇಕು. ಕಂಡು ಕಂಡವ್ರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆದವರಿಗೆಲ್ಲ ಕೊಡ್ಬ ಕೊಡೋಕ್ಕೆ ಬರೋದಿಲ್ಲ ಇದು. ಹತ್ತಾರು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಈ ಒಂದು ಔಷಧಿನ ಭಾಳ ನಿಗಾ ವಹಿಸಿ ಸಂಬಂಧಪಟ್ಟಂಥ ತಜ್ಞ ವೈದ್ಯರ ಸಲಹೆ ಮೇರೆಗೆ ಅಷ್ಟೇ ಕೊಡಲಿಕ್ಕಾಗ್ತದೆ. ಒಬ್ಬ ಸಾರ್ವಜನಿಕ ಆಸ್ಪತ್ರೆ ಮಾಗಡಿ ಅಂತ ಒಂದು ತಾಲೂಕು ಮಟ್ಟದ ಆಸ್ಪತ್ರೆ ವೈದ್ಯಾಧಿಕಾರಿಯಾಗಿ, ಆಡಳಿತ ವೈದ್ಯಾಧಿಕಾರಿಯಾಗಿ ನಾನು ಹೇಳೋದಿಷ್ಟೇ, ಈ ಒಂದು ಸೌಲಭ್ಯ ಈಗ ನಮ್ಮ ತಾಲೂಕು ಆಸ್ಪತ್ರೆ ಮಾಗಡಿಯಲ್ಲಿ ಲಭ್ಯ ಇದೆ. ಯಾರಿಗೆ ಅವಶ್ಯಕತೆ ಇದೆ, ತೀವ್ರ ಥರದ ಹೃದಯಾಘಾತ ಆಗಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಇದನ್ನು ಕೊಡೋಕ್ಕಾಗಲ್ಲ. ಅದಕ್ಕೆ ಕೆಲವೊಂದು ಅರ್ಹ ಅರ್ಹತೆ ಇರುತ್ತೆ. ನಮ್ಮ ತಜ್ಞ ವೈದ್ಯರು ಅದನ್ನು ನಿರ್ಧರಿಸ್ತಾರೆ. ಅವರ ಸಲಹೆ ಮೇರೆಗೆ ಅಷ್ಟೇ ಇದನ್ನು ಕೊಡೋಕ್ಕಾಗತ್ತೆ. ರೋಗಿ ತೀವ್ರ ಥರದ ಹೃದಯಾಘಾತ ಆಗಿ ಪ್ರಾಣ ಕಳ್ಕೊಳ್ಳೋ ಸಂಭವನ ಈ ಒಂದು ಇದನ್ನು ಸ ಗೋಲ್ಡನ್ ಪೀರಿಯಡ್ ಅಂತ ಏನು ಹೇಳ್ತೀವಿ, ಆ ಒಂದು ಇದರಲ್ಲಿ ಕೊಟ್ಟರೆ ರೋಗಿ ಬದುಕುಳಿಯೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದೇ ಟ್ರೀಟ್ಮೆಂಟ್ ಅಲ್ಲ ಇದು, ಇದು ಬಹು ಮುಖ್ಯವಾದ ಒಂದು ಘಟ್ಟ ಅಷ್ಟೇ. ಸೊ ಇದನ್ನು ಗೋಲ್ಡನ್ ಪೀರಿಯಡ್ ಅಂತ ಏನು ಹೇಳ್ತೀವಿ, ಆ ಪೀರಿಯಡ್ನಲ್ಲಿ ಇದನ್ನು ಕೊಟ್ಟರೆ ಅವನ ರೋಗಿ ಬದುಕುಳಿಯೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಂತರದ ಉನ್ನತ ಚಿಕಿತ್ಸೆಗಾಗಿ ಉತ್ತಮದ ಉನ್ನತ ದರ್ಜೆಯ ಆಸ್ಪತ್ರೆಗಳಾದಂಥ ಜಯದೇವ ಹೃದ್ರೋಗ ಸಂಸ್ಥೆ ಇಂಥ ಕಡೆ ಅಥವಾ ಇನ್ನಿತರ ಸಂಸ್ಥೆಗಳಿಗೆ ನಾವು ಪೇಷಂಟ್ನ ರೆಫರ್ ಮಾಡಬೇಕಾ ಮಾಡುವಂಥ ಅವಕಾಶ ಇರುತ್ತೆ. ಸಾರ್ವಜನಿಕರೆಲ್ಲರೂ ಅವಶ್ಯಕತೆ ಬಂದಂಥ ಎಲ್ಲರೂ ಇದನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ನಮ್ಮ ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿದ್ದು, ಈ ಒಂದು ಯೋಜನೆ ನಮ್ಮ ತಾಲೂಕು ಆಸ್ಪತ್ರೆ ಮಾಗಡಿಲಿ ದೊರಕಲಿಕ್ಕೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಸಿ ಎಂ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು, ಸ್ಥಳೀಯ ಶಾಸಕರು ಆದಂಥ ಶ್ರೀ ಬಾಲಕೃಷ್ಣರವರು ಮತ್ತು ನಮ್ಮ ಇಲಾಖೆಯ ಆರೋಗ್ಯ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು, ಇವರೆಲ್ಲರ ಮುತುವರ್ಜಿಯಿಂದ ಈ ಒಂದು ಉನ್ನತ ದರ್ಜೆಯ ಉತ್ತಮ ದರ್ಜೆಯ ಔಷಧಿ ನಮ್ಮಲ್ಲಿ ಲಭ್ಯ ಇದೆ. ಇದರ ಸದುಪಯೋಗವನ್ನು ಯಾರ್ಯಾರು ಅರ್ಹರಿದ್ದಾರೆ, ಯಾರ್ಯಾರಿಗೆ ಅವಶ್ಯಕತೆ ಬರುತ್ತೆ ತುರ್ತು ಸಂದರ್ಭಗಳಲ್ಲಿ ಇದನ್ನು ಬಳಸ್ಕೋಬೇಕು. ಇದು ಸಂಪೂರ್ಣವಾಗಿ ಉಚಿತವಾಗಿ ನಮ್ಮ ಸರ್ಕಾರ ನಮಗೆ ಸಪ್ಲೈ ಮಾಡಿದೆ. ಇದರ ಉಪಯೋಗನ ತಾವೆಲ್ಲರೂ ಪಡ್ಕೋಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಹೆಚ್ಚಿನ ವಿವರಗಳನ್ನು ನಮ್ಮ ತಜ್ಞ ವೈದ್ಯರಾದಂಥ ಡಾಕ್ಟರ್ ಯಶವಂತರವರು ನೀಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಯಶವಂತ್ ಅಂತ ಫಿಸಿಷಿಯನ್ನು. ಕಳೆದ ಐದು ವರ್ಷದಿಂದ ಮಾಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಎರಡು ವರ್ಷ ಮೂರು ವರ್ಷದಿಂದ ನೋಡ್ಬೇಕಾದ್ರೆ ಮಾಗಡಿನಲ್ಲಿ ತುಂಬ ಹಾರ್ಟ್ ಅಟ್ಯಾಕ್ ಕೇಸಸ್ಸು ತುಂಬ ಜಾಸ್ತಿ ಆಗಿದೆ. ಮತ್ತು ಏನಂದರೆ, ಹಾರ್ಟ್ ಅಟ್ಯಾಕ್ ಆಗಿದ್ದ ಮನುಷ್ಯನಿಗೆ ತೊಂಬತ್ತು ನಿಮಿಷದೊಳಗಡೆ ಆ್ಯಂಜಿಯೋಪ್ಲಾಸ್ಟಿ ಅನ್ನೋದು ಒಂದು ಆಪ್ರೇಷನ್ ಆಗಬೇಕಾಗುತ್ತೆ. ಅದಾದರೆ ಅವರು ಬದುಕುಳಿಯೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ಅವ್ರಿಗೆ ಹಾರ್ಟ್ ಹಾರ್ಟ್ ವೀಕ್ ಆಗಿ ಹಾರ್ಟ್ ಪಂಪ್ ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದ ಈ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಯೋಜನೆಯಲ್ಲಿ ಒಂದು ಇಂಜೆಕ್ಷನ್ ಟೆನೆಕ್ಟಪ್ಲೇಸ್ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಏನಂದರೆ, ಈ ಇಂಜೆಕ್ಷನ್ನು ಹಾರ್ಟ್ ಅಟ್ಯಾಕ್ ಆಗಿದ್ದ ಒಂದು ಹನ್ನೆರಡು ಗಂಟೆಯಿಂದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕೊಡ್ಬೋದು. ಇದನ್ನು ಫೈವ್ ಸೆಕೆಂಡ್ I V ಒಂದೇ ಒಂದು ಇನ್ಫ್ಯೂಷನ್ ಡೋಸ್ ಇರುತ್ತೆ, ಒಂದೇ ಒಂದೇ ಇನ್ಫ್ಯೂಷನ್ ಇರುತ್ತೆ. ಇದು ವೆಯ್ಟ್ ಬೇಸ್ಡ್ ಇರುತ್ತೆ. ಸೊ ಇದು ಯೂಶ್ವಲಿ ಅರವತ್ತು ಕೆ ಜಿಗಿಂತ ಕಡಿಮೆ ಇದ್ದರೆ ಮೂವತ್ತು ಎಮ್ ಜಿ ಇರುತ್ತೆ, ಅರವತ್ತರಿಂದ ಅರವತ್ತೊಂಬತ್ತು ಕೆ ಜಿ ಇದ್ದರೆ ಮೂವತ್ತೈದು ಎಮ್ ಜಿ ಇರುತ್ತೆ, ಎಪ್ಪತ್ತು ಕೆ ಜಿಗಿಂತ ಜಾಸ್ತಿ ಇದ್ದರೆ forty M G single dose ಇರುತ್ತೆ. ಈ ಇಂಜೆಕ್ಷನ್ ಕೊಟ್ಟಿದ ತಕ್ಷಣಕ್ಕೂ ಒಂದು ಅರ್ಧ ಗಂಟೆ ಒಳಗಡೆ ಅದರ ಎಫೆಕ್ಟ್ ಶುರು ಆಗುತ್ತೆ. ಅದು ಅದೇನು ಮಾಡುತ್ತೆ ಅಂದರೆ ಬ್ಲಡ್ ಕ್ಲಾಟ್ನ ಡಿಸಾಲ್ವ್ ಮಾಡುತ್ತೆ. ಏನು ಬ್ಲಡ್ ಕ್ಲಾಟ್ ಆಗಿರುತ್ತೆ ಅದನ್ನು ಡಿಸಾಲ್ವ್ ಮಾಡುತ್ತೆ. ಆ ಥರ ಡಿಸಾಲ್ವ್ ಆದಾಗ ರೀಪರ್ಫ್ಯೂಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬ್ಲಡ್ ಫ್ಲೋ ವಾಪಸ್ಸು ರಿಫ್ಲೋ ಆಗೋ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಮತ್ತು ಅವರು ಹಾಸ್ಪಿಟ್ಲ್ಗೆ ಹೋಗೋವರೆಗೂ ಅವರ ಬ್ಲಡ್ಡಲ್ಲಿ ಅವರ ಹಾರ್ಟಿಗೆ ಬ್ಲಡ್ ಸಪ್ಲೈ ಆಗ್ತಾ ಇರುತ್ತೆ. ಸೊ ಅದರಿಂದ ಅವ್ರಿಗೆ ಹಾರ್ಟ್ ಫೇಲ್ಯೂರ್ ಅದೆಲ್ಲ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಈ ಡ್ರಗ್ಗು ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಇರುತ್ತೆ, ಅಲರ್ಜಿ, ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಬೇರೆ ಹಳೆ ಡ್ರಗ್ಸ್ ಕಂಪೇರ್ ಮಾಡಿದ್ರೆ ಇದು ತುಂಬ ಒಳ್ಳೆಯ ಡ್ರಗ್ಗು, ಜಾಸ್ತಿ ಚಾನ್ಸಸ್ ಇರುತ್ತೆ ಬದುಕುಳಿಯೋದು. ಇದನ್ನು ಆಲ್ರೆಡಿ ಒಂದು ಪೇಷಂಟಿಗೆ ನಾವು ಕೊಟ್ಟಿದ್ದೀವಿ, ನರಸಮ್ಮ ಅಂತ ಒಂದು ಪೇಷಂಟ್ಗೆ. ಅವ್ರನ್ನ ರೆಫರ್ ಮಾಡಿದ್ದೀವಿ ಇದಕ್ಕೆ, ಜಯದೇವಕ್ಕೆ.
ಸರ್, ಇದು ಡ್ರಗ್ಗನ್ನು ಕೊಡಬೇಕಾದ್ರೆ
Not only one litre
ಹಾಂ,
ತಾವು ಡ್ಯೂಟಿಲಿ ಇಲ್ಲದೇ ಇರೋ ಸಂದರ್ಭದಲ್ಲಿ ಅಥವಾ ನೈಟ್ ಡ್ಯೂಟಿ ಮುಗಿಸಿ ಹೋಗಿದ್ದಂಥ ಸಂದರ್ಭದಲ್ಲಿ ತಾವು ಇರೋದಿಲ್ಲ, ಅವಾಗ ಇದನ್ನು ಯಾವ ರೀತಿ ಕೊಡಬೇಕಾಗತ್ತೆ?
ಇದನ್ನು ಫಿಸಿಷಿಯನ್ ಸಮ್ಮುಖದಲ್ಲೇ ಕೊಡಬೇಕಾಗುತ್ತೆ, ಯಾಕಂದರೆ ರಿಯಾಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಸೊ ಅದರಿಂದ ಅವರ ಅವರ ನೋಟಿಸ್ ತಂದುಬಿಟ್ಟು ಅವ್ರ ಮುಂದೆನೇ ಕೊಡಬೇಕಾಗತ್ತೆ.
ಸಲಹೆ.
ಸೊ ಬೇರೆ ಅವರು ಕೊಡಲಿಕ್ಕೆ ಬರಲ್ಲ.
ಸರ್, ಇವಾಗ ಹೃದಯಾಘಾತ ಆಗಿದೆ ಅಂತಕ್ಕಂಥದ್ದು ಯಾವ ರೀತಿ ಗುಣಲಕ್ಷಣಗಳಿರ್ತವೆ ಅದನ್ನು ನಮ್ಮ ನಾವು ಜನರಲಾಗಿ ನೋಡುವಂಥ ಸಂದರ್ಭದಲ್ಲಿ?
ಇವಾಗ ನೋಡುವಾಗ ಹಾರ್ಟ್ ಅಟ್ಯಾಕ್ ಆಗೋಂಥದ್ದು ಯಾರಿಗೆ ಬೇಕಾದ್ರೂ ಆಗೋ ಚಾನ್ಸಸ್ ಇರುತ್ತೆ. ಸೊ ಮೂವತ್ತು ವರ್ಷಕ್ಕಿಂತ ಕಡಿಮೆ ಇರೋ ಚಾನ್ಸಸ್ ಇರುತ್ತೆ, ಮೂವತ್ತು ವರ್ಷಕ್ಕಿಂತ ಜಾಸ್ತಿ ಇರೋ ವಯಸ್ಸಾದವ್ರಿಗೂ ಆಗಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಡಯಾಬಿಟೀಸ್, ಹೈಪರ್ ಟೆನ್ಷನ್ ಇರೋರಿಗೆ ಮತ್ತು ಸ್ಮೋಕಿಂಗು, ಡ್ರಿಂಕಿಂಗ್ ಮಾಡೋರಿಗೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಥರ ಹಾರ್ಟ್ ಅಟ್ಯಾಕ್ ಅನ್ನೋದು ಬಂದಾಗ ಇವ್ರಿಗೆ ಎದೆ ಮಧ್ಯದಲ್ಲಿ ತುಂಬ ನೋವು ಬರುತ್ತೆ. So twenty minutes thirty minutes ಆದರೂ ಹೋಗೋದಿಲ್ಲ, ಒಂದೇ ಕಡೆ ಇರುತ್ತೆ, ಬೇರೆ ಕಡೆ ಕೈಗೆ ಹರಡುತ್ತೆ. ಮತ್ತು ಅವ್ರಿಗೆ ಜಾನಲ್ಲಿ ಪೇಯ್ನ್ ಬರುತ್ತೆ, ಸ್ವೆಟ್ಟಿಂಗ್ ಆಗುತ್ತೆ, ಪದೇ ಪದೇ ಮೂತ್ರಕ್ಕೆ ಹೋಗಂಗೆ ಅನಿಸುತ್ತೆ. ಸೊ ಎದೆ ಬಡಿತ ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಹಾರ್ಟ್ ಅಟ್ಯಾಕ್ ಸಂಬಂಧಪಟ್ಟಿದ್ದು ರೋಗ ಲಕ್ಷಣಗಳು.
ಅಂಥ ರೋಗಿಗಳು ಬಂದಂಥ ಸಂದರ್ಭದಲ್ಲಿ ತಾವು ಮುಖೇನ ಈ ಟ್ರೀಟ್ಮೆಂಟ್ ಇಂಜೆಕ್ಷನ್ನ ಕೊಟ್ಟು ಕಳಿಸುವಂಥ ಸಾಧ್ಯತೆಗಳು ಹೆಚ್ಚಿರ್ತವೆ.
ತಕ್ಷಣ ತಕ್ಷಣ ಹಾಸ್ಪಿಟ್ಲಿಗೆ ಬಂದರೆ ಇ ಸಿ ಜಿ ಮಾಡಿ, ಇ ಸಿ ಜಿನಲ್ಲಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಖಚಿತಪಡಿಸ್ಕೊಂಡ್ರೆ ಅಂಥವ್ರಿಗೆ ಮಾತ್ರ ಕೊಡ್ಬೋದು. ಮತ್ತು ಒಂದೊಂದು ಸಲ ಗ್ಯಾಸ್ಟ್ರೈಟಿಸ್ ಪೇಯ್ನು ಇದೇ ಥರ ಕಾಣಿಸ್ಕೊಳ್ಳುತ್ತೆ. ಸೊ ಅದನ್ನು ನಿರ್ಲಕ್ಷ್ಯ ಮಾಡ್ದಲೇ ಬಂದು ಇ ಸಿ ಜಿ ಮಾಡಿಸ್ಕೊಂಡು ಚೆಕ್ ಮಾಡಿಸ್ಕೊಂಡು.
Thank you sir. ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.